ಕೇರಳ ನೆರೆ ಸಂತ್ರಸ್ತರಿಗೆ ಸಚಿವ ಕೆ.ಜೆ.ಜಾರ್ಜ್ ಮಾರ್ಗದರ್ಶನದಲ್ಲಿ ದಿನಸಿ ಸಾಮಗ್ರಿ ಮತ್ತು ಅಗತ್ಯ ವಸ್ತುಗಳ ರವಾನೆ. ಸರ್ವಜ್ಞನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಶಾಸಕರು ಸಚಿವರಾದ ಕೆ.ಜೆ.ಜಾರ್ಜ್ ರವರ ಮಾರ್ಗದರ್ಶನದಲ್ಲಿ ಕೇರಳ ವಯನಾಡು ಸಂತ್ರಸ್ತರಿಗೆ ದಿನಸಿ ಸಾಮಗ್ರಿಗಳ ಅಗತ್ಯ ವಸ್ತುಗಳ ರವಾನೆ ಕಾರ್ಯಕ್ರಮ. ಹಿರಿಯ ಕಾಂಗ್ರೆಸ್ ಮಹಿಳಾ ಮುಖಂಡರಾದ ಎಂಎಸ್ ಸುಶೀಲ್, ಸಿಎಸ್ಐ ಚರ್ಚ್ ವರ್ಗೀಸ್, ಉದ್ಯಮಿ ಅಲಿ, ಪರ್ವೀನ್, ಸೆಲ್ವಿ, ಚಂದ್ರಮ್ಮ, ಲೀಲಾ, ರಾಜೇಶ್ವರಿ ತಾಮರೆರವರು ವಯನಾಡು ಸಂತ್ರಸ್ತರಿಗೆ ಅಗತ್ಯ ವಸ್ತುಗಳ ರವಾನೆ ಕಾರ್ಯಕ್ಕೆ ಚಾಲನೆ ನೀಡಿದರು.
ಇಡೀ ದೇಶದಲ್ಲೇ ಎಲ್ಲೆಲ್ಲೂ ಜಲಪ್ರಳಯ ಆಗಿ ದುರಂತ ಕಂಡಿದ್ದೀವಿ. ಅದರಲ್ಲಿ ಕೇರಳದ ವಯನಾಡಿನಲ್ಲಿ ಒಂದು ದೊಡ್ಡ ದುರಂತ ನಡೆವೇರಿತು. 30 ಗ್ರಾಮಗಳು ಕೊಚ್ಕೊಂಡು ಹೋಗ್ಬಿಡ್ತು. ನೋಡ್ತಾ ಇದ್ದಂಗೆ 28ನೇ ತಾರೀಕು ರಾತ್ರಿ, ಸೋಮವಾರ ಬೆಳಗ್ಗೆ ಒಳಗಾಗಿ ರಾತ್ರಿ 10 ಗಂಟೆ 12 ಗಂಟೆಯಲ್ಲಿ ಇಡೀ ದೇಶನ ಅಂದರೆ 30 ಗ್ರಾಮಗಳು ಕೊಚ್ಕೊಂಡು ಹೋಗ್ಬಿಡ್ತು. ಈ ಒಂದು ದುರಂತ ಇಡೀ ದೇಶವನ್ನೇ ಅಲ್ಲೋಲ ಕಲ್ಲೋಲ ಮಾಡೋಹಾಗಾಯಿತು. ಅದೇ ರೀತಿ ನಾವು ನಮ್ಮ ಜಾರ್ಜ್ ಸಾಹೇಬರು ಮತ್ತು ಅನೇಕ ಇಡೀ ನಮ್ಮ ಕರ್ನಾಟಕದ ತುಂಬ ಜನಗಳು ಬೇಕಾದಷ್ಟು ಈ ಒಂದು ರಿಲೀಫ್ ಫಂಡು ಮತ್ತು ಬೇಕಾದಂಥ ವಸ್ತುಗಳನ್ನ ಕಳಿಸ್ಕೊಟ್ರು. ಅದರಲ್ಲಿ ನಾವು ಒಬ್ಬರು, ನಾವು ನಮ್ಮ ಜಾರ್ಜ್ ಸಾಹೇಬರು ಈಗಾಗಲೇ 5,000 ಟನ್ನಷ್ಟು ರೈಸ್ನ ಕಳಿಸ್ಕೊಟ್ಟಿದ್ದಾರೆ. ಇನ್ನು ಬೇಕಾದಷ್ಟು ಸಾಮಾನೆಲ್ಲ ಕಳಿಸಿದ್ದಾರೆ. ಸಿದ್ದರಾಮಯ್ಯನವರು 5 ಕೋಟಿ ಹಣ ಕಳಿಸಿ 100 ಮನೆಗಳು ಕಟ್ಕೊಳ್ಳೋದು ಜೊತೆಗೆ ನಮ್ಮ ಇಡೀ ಕಾಲೇಜ್ ವಿದ್ಯಾರ್ಥಿಗಳು ಅನೇಕ ನಮ್ಮ ಕರ್ನಾಟಕದ ಸೇವಾಕರ್ತರು ಹೋಗಿ ತುಂಬ ಸೇವೆನ ಅಲ್ಲಿ ಮಾಡಿದ್ರು. ಅದೇ ರೀತಿ MG road military ಏರಿಯಾದವ್ರು ಹೋಗಿ ಒಂದು 15 ದಿವಸದಲ್ಲಿ ಒಂದು ಬ್ರಿಡ್ಜನ್ನ ಕಟ್ಕೊಟ್ರು. ಅಲ್ಲಿ ಕಬ್ಬಿಣದ ಬ್ರಿಡ್ಜನ್ನ ಕಟ್ಟಿದ್ರು 15 ದಿವಸದ ಒಳಗಾಗಿ. ಯಾಕಂದರೆ ಎಲ್ಲರನ್ನು ತರಬೇಕಾದ್ರೆ ಭಾರಿ ಕಷ್ಟ ಆಯಿತು. ಮಣ್ಣಲ್ಲಿ ಮರಳಲ್ಲಿ ಜನಗಳು ಕೊಚ್ಕೊಂಡು ಕೊಚ್ಕೊಂಡು ಹೊಟ್ಟೋಗ್ಬಿಟ್ರು. ಆ ಹೆಣಗಳನ್ನೆಲ್ಲ ತೆಗೆದು ತೆಗೆದು ಅದಕ್ಕೆ ಒಂದು ಮೋಕ್ಷವನ್ನು ಕೊಟ್ಟಿದ್ದಾರೆ. ಇಂಥ ಒಂದು ದುರಂತ ನಡೆದಂಥ ಜಾಗಕ್ಕೆ ನಾವು ನಮ್ಮ ಕೈನಲ್ಲಾದಷ್ಟು ಒಂದು ಕೇವಲ, ಜಾಸ್ತಿ ಏನಿಲ್ಲ, ನಾನು ಅಕ್ಕಿನ ಮಾಡಿದ್ದೆ, ಒಂದು 15 ಮೂಟೆ ಅಕ್ಕಿ ಕಳ್ಸೋಣ ಅಂತ ಇದ್ದೆ. ಆದರೆ ಸಾಕಷ್ಟು ಅಕ್ಕಿ ಬಂದ್ಬಿಟ್ಟಿದೆ, ಬೇಡ ಅಂತಂದಿದ್ದಕ್ಕೆ ನಾನು ಇವತ್ತಿಗೆ ಅವ್ರಿಗೇನು ಉಪಯುಕ್ತ ಆಗುವಂಥ ವಸ್ತುಗಳನ್ನು ಸೋಪಿಂದ ಆಗ್ಬೋದು, ಡೈಲಿ ಯೂಸ್ ಮಾಡೋದು ಮನೆಯಲ್ಲಿ ಅಂಥ ವಸ್ತುಗಳನ್ನ, ಮಕ್ಕಳಿಗೆ ಬಿಸ್ಕೆಟ್ಗಳು, ಬ್ರಷ್ಷು, ಸೋಪು, ಸಕ್ಕರೆ, ಎಣ್ಣೆ ಪ್ರತಿಯೊಂದೂ ಕಳಿಸ್ಕೊಡ್ತಾ ಇದ್ದೀವಿ. ನಾವು ಜಾಸ್ತಿ ಏನಿಲ್ಲ, ಸ್ವಲ್ಪದಲ್ಲಿ ಸೆಕೆಂಡ್ ಇದು ಕಳಿಸ್ತಾ ಇದ್ದಾರೆ ಜಾರ್ಜ್ ಸಾಹೇಬರು. ಅದ್ರ ಜೊತೆಯಲ್ಲಿ ನಾನು ಸ್ವಲ್ಪ ವಸ್ತುಗಳನ್ನ ಕಳಿಸ್ತಾ ಇದ್ದೀವಿ.
ಸಂಗ್ರಹ ಮಾಡಿ ಎಷ್ಟು ದಿನಗಳ ಕಾಲ ಹಿಡಿತಿದೆ?
ಈ ಸಂಗ್ರಹ ಮಾಡಿದ್ದು ನನಗೆ, ನಾನು ಕೊಡಗುನಲ್ಲಿ ನಾನು ತುಂಬ ಕಡೆ ನಾನು ಈ ಕಾರ್ಯಕ್ರಮ ಮಾಡಿದ್ದೀನಿ. ಒರಿಸ್ಸಾದಲ್ಲಿ ಫ್ಲಡ್ ಆದಾಗಲೂ ಹೋಗಿದ್ದೆ ನಾನು. ಅದೇ ಥರ ಬಾಂಬೆ ಲಾತೂರ್ನಲ್ಲಿ ಫ್ಲಡ್ಗೆ ಹೋಗಿದ್ದೆ, ಗುಜರಾತ್ನಲ್ಲಿ ಹೋಗಿದ್ದೆ. ಅದೇ ರೀತಿ ಮಾಡೋಣ ಅಂತ ಇದ್ದೆ. ಆದರೆ ನನಗೆ ನಾನು ಬಿದ್ದು ಕೈ ಮತ್ತು ಕಾಲು ಎರಡು ಫ್ರ್ಯಾಕ್ಚರ್ ಆಗಿದ್ದರಿಂದ ನಾನು ಎಲ್ಲೂ ಹೋಗೋಕ್ಕಾಗಲಿಲ್ಲ. ಮನೆ ಒಳಗಡೆನೇ ಇದ್ದು ನಮ್ಮ ಫ್ರೆಂಡ್ಸ್ಗೆಲ್ಲ ಕರೆಸಿ, ಎಲ್ಲರೂ ಫೋನ್ ಮಾಡಿ ಕರೆಸಿ ಕೇಳಿದೆ. ಎಲ್ಲರೂ ಅವರಾಗ ವಾಲಂಟ್ರಿಯಾಗಿ ಬಂದು ಎಲ್ಲನೂ ಈ ವಸ್ತುಗಳನ್ನೆಲ್ಲ ತಂದು ಕೊಟ್ಟಿದ್ದಾರೆ. ಅದರಲ್ಲಿ ಆಲಿಯವರು ನೀರಿನ ವ್ಯವಸ್ಥೆ, ಅವರು ಕೇರಳದವರೇ, ಅವರು ನೀರಿನ ವ್ಯವಸ್ಥೆ ಮಾಡಿದ್ದಾರೆ.
ಅವರು ವಾಲಂಟ್ರಿಯಾಗಿ ಬಂದು ನನ್ನ ಮನೆಗೆ ವಸ್ತುಗಳನ್ನ ತಗೊಂಬಂದು ಕೊಟ್ಟರು. ಹಾಗೆ ಎಲ್ಲರೂ ನನ್ನ ತಾಮರೆ ಅವರು ಮನೆ ಕೆಲಸ ಮಾಡೋರು, ನಮ್ಮ ರಾಜೇಶ್ವರಿ ಮನೆ ಕೆಲಸ ಮಾಡೋರು, ಇವರೆಲ್ಲ ತನ್ನ ಕೈನಲ್ಲಿ ಆದಂಥ ವಸ್ತುಗಳನ್ನ ತಗೊಂಡು ಬಂದು ಕೊಟ್ಟಿದ್ದಾರೆ. ನನ್ನ ಮನೆಯಲ್ಲಿ ಅವರೆಲ್ಲ ಬರ್ತಾರೆ, ಕೆಲಸ ಮಾಡ್ತಾರೆ, ಅವರೆಲ್ಲ ಕೊಟ್ಟಿದ್ದಾರೆ. ಅದೇ ರೀತಿ ನನ್ನ ಸ್ನೇಹಿತರು ಚಂದ್ರಮ್ಮ, ಇನ್ನೊಬ್ಬರು ದಿವ್ಯಾ ಅಂತ ಹೇಳಿ ಬರಬೇಕಾಗಿತ್ತು, ಅವರೆಲ್ಲ ಹೊರಗಡೆ ಹೋಗಿದ್ದಾರೆ. ಅವರು 5,500 ರೂಪಾಯಿಯಷ್ಟು ಬಿಸ್ಕೆಟ್ನ ತೊಗೊಂಬಂದು ಕೊಟ್ಟರು, ಪೇಸ್ಟು ಸೋಪೆಲ್ಲ ತೊಗೊಂಬಂದು ಕೊಟ್ಟಿದ್ದಾರೆ. ಹಾಗೆ ನನಗೆ ಪರಿಚಯಸ್ಥರು ಒಂದು ಮೂಟೆ ರೈಸ್ ತೊಗೊಂಬಂದು ಕೊಟ್ಟರು. ಇನ್ನೂ ತುಂಬ ಜನ ನನಗೆ ರೈಸ್ ತಂದು ಕೊಡ್ತೀವಿ ಅಂತ ಹೇಳಿದ್ರು. ರೈಸ್ ಬೇಡ ಅಂದ್ಬಿಟ್ಟು ಬೇರೆ ವಸ್ತುಗಳನ್ನೆಲ್ಲ ತಂದು ಕೊಡ್ತೀವಿ ಅಂತ ಹೇಳಿದ್ದಾರೆ.
ಅಲ್ಲಿರೋ ನಿರಾಶ್ರಿತರಿಗೆ ಏನ್ ಹೇಳ್ತೀರಮ್ಮ? ಅಲ್ಲ ಸ್ಪ್ರೆಡ್ ಆಗಿದೆ, ಓವರ್ ಇದಾಗಿದೆ. ಇಲ್ಲಿಂದ ಅನೇಕ ರಾಜ್ಯಗಳಿಂದ ದಿನಸಿ ಎಲ್ಲ ಐಟಮ್ ಹೋಗ್ತಾ ಇದೆ. ಅಲ್ಲಿರೋರ್ಗೆ ಏನ್ ಹೇಳ್ತೀರಾ? ಧೈರ್ಯ ಏನ್ ತುಂಬ್ತೀರಾ?
ಅಲ್ಲಿರೋರಿಗೆ ನಾವು ಈ ಧೈರ್ಯ ಏನು ಕೊಡೋದು ಅಂತಂದರೆ, ಇದು ಜೀವನದಲ್ಲಿ ಅನೇಕ ನೋವುಗಳನ್ನ ನಮ್ಗೆ ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. ಆದರೆ ಧೈರ್ಯವಾಗಿ ನೀವು ಎದುರಿಸ್ಬೇಕು. ನಿಮಗೆ ಬೇಕಾದಂಥ ಸಲಕರಣೆಗಳೆಲ್ಲ ಎಲ್ಲ ಮಾಡ್ತಾ ಇದ್ದಾರೆ. ಅದೇ ರೀತಿ ನೀವು ಇವತ್ತು ನಮ್ಮ ಜೀವನದಲ್ಲಿ ಏನೋ ಇವತ್ತು ತಕ್ಷಣಕ್ಕೆ ನಮಗೆ ನೋವಾಗಿದೆ, ಆದರೆ ಹೋಗ್ತಾ ಹೋಗ್ತಾ ಪರಮಾತ್ಮ ನಮ್ಮನ್ನೆಲ್ಲ ಆಶೀರ್ವಾದ ಮಾಡಿ ನಮ್ಮನ್ನು ಕಾಪಾಡ್ತಾನೆ. ನೀವು ಧೈರ್ಯವಾಗಿರಬೇಕು. ನಿಮ್ಗೆ ಬೇಕಾದಂಥ ಮೆಡಿಸನ್ ಬರ್ತಾ ಇದೆ, ಬೇಕಾದಂಥ ವಸ್ತುಗಳು, ಬ್ಲ್ಯಾಂಕೆಟ್ಸ್ ಆಗ್ಬೋದು, ಬಟ್ಟೆಗಳಾಗ್ಬೋದು, ಅವರು ದಿನ ಉಪಯೋಗಿಸೋಂಥ ಬಟ್ಟೆಗಳೆಲ್ಲ ಹೋಗ್ತಾ ಇದೆ. ನಾವು ಅದನ್ನು ನಾನು ಕೊಡಗಿಗೆ ಹೋದಾಗ ಎಲ್ಲ ತೊಗೊಂಡೋಗಿ ಕೊಟ್ಟಿದ್ದು. ನಾವು ಕೊಡಗು ಇದಾದಾಗ ನಾನೇ ಹೋಗಿದ್ದೆ. ಆದರೆ ಈ ಸರಿ ನನಗೆ ಆರೋಗ್ಯ ಸರಿ ಇಲ್ಲ.
ಇಲ್ಲಿ ಕಾರ್ಯಕ್ರಮಕ್ಕೆ ಇವತ್ತು ಬಂದಿದಾರಲ್ವಾ, ಯಾರ್ಯಾರು ಬಂದಿದಾರಮ್ಮ?
ನಮ್ಮ ವರ್ಗೀಸ್ ಸರ್ ಅವರು ಫಾದರು, ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ಚರ್ಚಲ್ಲಿ ಫಾದರ್ ಆಗಿದ್ದಾರೆ. ಅವರು ನಮಗೆ ಮಾರ್ಗದರ್ಶಕರಾಗಿ ಬಂದಿದ್ದಾರೆ. ಅದೇ ರೀತಿ ಆಲಿ ಅವರು, ಕೇರಳದವರು, ನಂಗೆ ತುಂಬ ವರ್ಷದಿಂದ ಪರಿಚಯ, ಅವರು ಸಹಿತ ಇಲ್ಲಿಗೆ ಬಂದಿದ್ದಾರೆ. ಅದೇ ರೀತಿ ನಮ್ಮ ಇದು ಸೇವಾದಳದ ಇವ್ರು ಪರ್ವೀನ್ ಪ್ರೆಸಿಡೆಂಟ್, ನಾನು ಸೇವಾದಳನೇ, ಅವರು ಬಂದಿದ್ದಾರೆ. ಹಾಗೆ ಸೆಲ್ವಿ ಅವರು ಸೇವಾದಳದಲ್ಲಿದ್ದಾರೆ. ಹಾಗೆ ನನ್ನ ಸ್ನೇಹಿತರುಗಳೆಲ್ಲ ಇಲ್ಲಿ ಬಂದಿದ್ದಾರೆ. ನಮ್ಮ ನಮ್ಮ ಮನೆ ಓನರು ಅವರು ಸೇಟು, ಅವರು ಸಹಿತ ಇಲ್ಲಿ ಬಂದು ಅವರು ಸಹಿತ ತಮ್ಮ ಕೈನಾಲಾದಂಥ ಒಂದು ಇದನ್ನು ಕೊಟ್ಟಿದ್ದಾರೆ. ಇದು ಈ ಥರ ಇನ್ನೂ ಬರ್ತಾ ಇದ್ದಾರೆ. ನಾನು ತಗೊಳ್ತಾ ಇಲ್ಲ, ಯಾಕಂತಂದ್ರೆ ತಗೊಂಡೋಗಿ ತಲುಪಿಸೋದು ಟೈಮ್ ಆಗಿದೆ. ಯಾಕಂದರೆ ನಾನು ಮೊದಲೇ ಇದನ್ನೆಲ್ಲ ಮಾಡಿ ಕಳಿಸ್ಬೇಕಾಯ್ತು. ನನಗೆ ಇನ್ನೂ ಬಂದು ತಗೊಂಡೋಗಿ ಕೊಡೋಣ ಅಂತ ಅಂದ್ಕೊಂಡೆ. ಆದರೆ ಸಾಹೇಬ್ರು ಇವರು ಭಾಸ್ಕರು ಮತ್ತು ಆರುಮುಗಮು ನಮ್ಮ ಕುಮಾರ್ ಸರೆಲ್ಲ ಹೇಳಿದ್ರು, ನಾವು ಸೆಕೆಂಡ್ ಟ್ರಿಪ್ ಕಳಿಸ್ತಾ ಇದ್ದೀವಿ, ಜಾರ್ಜ್ ಜೊತೇಲಿ ನಾವು ಕಳಿಸ್ಕೊಡ್ತಾ ಇದ್ದೀವಿ, ನೀವೇನು ಯೋಚನೆ ಮಾಡಬೇಡಿ ಅಂಥೇಳಿ ನನಗೆ ಧೈರ್ಯ ತುಂಬಿದ್ದಾರೆ. ಇಷ್ಟೆಲ್ಲ ಕಾರ್ಯಕ್ರಮ ನನಗೆ ನಡೆಸ್ಕೊಟ್ಟಂಥ ಇಲ್ಲೆಲ್ಲ ನನ್ನ ಸ್ನೇಹಿತರೆಲ್ಲ ಬಂದಿದ್ದಾರೆ. ಹಾಗೆ ನಿಮ್ಮೆಲ್ಲರಿಗೂ ನನ್ನ.